ನೀವು ಒಂದ್ ಸ್ವಲ್ಪ ಪೂಜೆ ಸರಿಯಾಗಿ ಮಾಡಿಸ್ಕೊಳ್ಳಿ, ಲೋಕಸಭೆ ಎಲೆಕ್ಷನ್ ಬರ್ತೈತೆ, ಅಲ್ಲವ್ರು ಮತ್ತೆ ಜನ ಟೋಪಿ ಮತ್ತೆ ಈಗ ನಮ್ಗೇನ್ ಬೇಕಿಲ್ಲ ಸ್ವಾಮಿ, ನಮ್ಗೇನ್ ಅವಶ್ಯಕತೆ ಇಲ್ಲ.
ಸ್ವಾಮಿ, ಪೂಜೆ ಗೀಜೆ ಎಲ್ಲ ನಿಮಗೆ ಬಿಟ್ಬಿಟ್ಟಿದೀವಿ. ನಮ್ಮ ದೇವರೊಬ್ಬ ಇದ್ದಾನೆ, ಪೂಜೆ ಎಲ್ಲ ನಿಮ್ಗೆ. ಪೂಜೆ ಮ- ಮಂತ್ರ ಗಿಂತ್ರ ಎಲ್ಲ ನಮಗೆ ಬಿಟ್ಬಿಟ್ಟಿದ್ವಿ.
ನಮ್ಗೆಲ್ಲ ನಾವು ಅಧಿಕಾರ ಅಧಿಕಾರ ನೋಡಿದೀವಿ, ಅಧಿಕಾರ ಇಲ್ಲೋದನ್ನು ನೋಡಿದೀವಿ.
ಆಯ್ತು. ಯಾರ ಹತ್ರ ಮಾಡ್ಸೋದು ಪೂಜೆನ?
ನಮಗ್ ಬೇಕಾದ್ರೆ ನಿಮಗೆ ಏನೈತೆ ಅಂದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಬೇಕಾಗಿದೆ, ಬೇಕಾದಾಗ ಅಧಿಕಾರ ಉಪಯೋಗಿಸ್ತೀರಿ, ಬೇಡದೋದ ದೂರ ತಡ್ತೀರಿ ಅಷ್ಟೇ.
ನಾನೀಗ ಬೇಗ ಫೋನ್ ಮಾಡಲಿ ಬರ್ಲಿಕ್ಕೆ ಇಲ್ಲ.
ನಿಮ್ ಪರಿಸ್ಥಿತಿ ಹಿಂಗಾಗೋದ್ಗೆ ಈ ದೇಶದಲ್ಲಿ ಕಾಂಗ್ರೆಸ್ ಪರಿಣಾಮ ಆಯ್ತಾ ಇತ್ತು.
ಈಗ ನಾನು ಅಲ್ಲ, ಈಗ ನಾವು ಈಗ ನಾವು ಇನ್ನೊಂದು ಈಗ ನಮ್ಮ ಇನ್ನೊಂದು ನಿಯಮ ಸೇರಿಸ್ಬೇಕಿದ್ದೇನೆ.
ಎಲ್ಲ ಸ್ಥಿತಿ ಐತಿ. ನಿಮ್ದು ಜೆ ಡಿ ಎಸ್ ಸ್ಥಿತಿ ಐತಿ ನೋಡಿ.
ಸೆವೆಂಟಿ ಫೈವ್ ಪರ್ಸೆಂಟ್ ಶಾಸಕರು ಬರದಿದ್ದಲ್ಲಿ ವಿಪ್ಪು ಕೂಡ ಒಳಗೆ ಬರ್ಲಿಕ್ಕಿಲ್ಲ ಅಂತ ಹೇಳಿ
ರೇವಣ್ಣವ್ರ ಪೂಜಾರಿ ಅಡ್ರೆಸ್ ಕೊಟ್ರೆ ಹೋಗಿ ಪೂಜೆ ಮಾಡಿಸ್ತೀನಿ.
ಮುಂದಿನ ಮುಂದಿನ ದಿನಗಳಲ್ಲಿ.
ಇದ್ದೇ ಇದೆಯಲ್ಲ ಅದು.
ನೆಕ್ಸ್ಟ್ ಪ್ರಧಾನ ಹಾಕಿ ಮಾತಾಡ್ತಾರೆ.
ಇನ್ಮೇಲೆ ರೇವಣ್ಣವ್ರು ಕೇಳಿ, ನಾನು ಮೊದಲು ನಮ್ದು ನಮ್ದು ಅವ್ರದ್ದು ಸರ್ಕಾರ ಇದ್ದಾಗ ಅಲ್ವಾ, ಸಮ್ಮಿಶ್ರ ಸರ್ಕಾರ ಇದ್ದಾಗ ನಾವಿದ್ದಾಗ ಮೊನ್ನೆ ನಾನು ಅಧಿವೇಶನದಲ್ಲಿ ಬೆಳಗಾಂಗೆ ಬಂದಲ್ಲ ಅಧ್ಯಕ್ಷರೇ, ನಾನು ಕರೆಕ್ಟ್ ಟೈಮ್ಗೆ ಬರೋಕೆ ಇದು ಮಾಡಿದ್ದೆ. ಕೈ ಹಿಡ್ಕೊಂಬಿಟ್ರಲ್ಲೇ, ಹೋಗ್ಬೇಡ ನೀನು, ರಾವ್ ಕಾಲ ಇದೆ ಅಂತ. ಇಲ್ಲಿ ಬೆಲ್ವಾಡ್ದು ಇಲ್ಲಿ ಕೂತಿರ್ಸವ್ರೆ ನನಗೆ. ಫಸ್ಟ್ ನಾನು ಎಂಟ್ರಿ, ವಿರೋಧ ಪಕ್ಷ ನಾಯಕನಾಗಿ ಫಸ್ಟ್ ಎಂಟ್ರಿ, ಎಂಟ್ರಿಗೆ ಬಿಡ್ಲಿಲ್ಲ. ಹಾ, ಬಿಡದೆ ಹಿಡ್ಕೊಂಬಿಟ್ರು ಕೈಗೆ. ಇಲ್ಲಿ ನೋಡಿದ್ರೆ ಅಷ್ಟೊತ್ತಿಗೆ ಕಾರ್ಯ ಶುರು ಮಾಡ್ಬಿಟ್ರು ಇವ್ರು ಕಾರ್ಯಕಲಾಪ.
ಇಲ್ಲಿ ಬಂದ.
ರೇವಣ್ಣವ್ರಿದ್ರೆ ಮೊದಲು ನಮ್ ಕ್ಯಾಬಿನೆಟ್ ನಡೆಯಕ್ಕೂ ಬಿಡ್ತಾ ಇರಲ್ಲ, ಕ್ಯಾಬಿನೆಟ್ ನಡೆಯಕ್ಕೂ ಬಿಡ್ತಾ ಇರಲ್ಲ. ಕ್ಯಾಬಿನೆಟ್ಗೂ ಟೈಮ್ ಫಿಕ್ಸ್ ಮಾಡಿ ಕ್ಯಾಬಿನೆಟ್ಗೆ ಹೋಗ್ಬೇಕು ನಾವು.
ಈ ಸರ್ಕಾರ ಐದು ವರ್ಷ ಪೂರ್ತಿ ಇರ್ಲಿ ಅಂತೇಳಿ ನೀವ್ ಯಾಕೆ ಅದಕ್ಕೆ ಹೋಗ್ತೀರಿ, ಬನ್ನಿ ನಾವ್ ಇರೋಣ ಅಂತ ಹೇಳಿದ್ವಿ.
ಇದು ಮಾನವೀಯ ಸಂದೇಶದ ಜನವಾಹಿನಿ.